ನಮಸ್ಕಾರ ಸ್ನೇಹಿತರೆ, ಮಾರ್ಟಿನ್ ಸುಮಾರು 13 ಭಾಷೆಯಲ್ಲಿ ಸಿದ್ಧಗೊಳಿಸಿ ಕನ್ನಡದ ಚಿತ್ರವನ್ನು ರಾಷ್ಟ್ರ ಅಷ್ಟೇ ಅಲ್ಲದೆ ಪ್ರಪಂಚಕ್ಕೆ ತೋರಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಚಿತ್ರತಂಡದವರು. ಚಿತ್ರದ ಟ್ರೇಲರ್ಗಳೆಲ್ಲ ವೀಕ್ಷಣೆ ಮಾಡಿದಾಗ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಎಲ್ಲಿ ಯಾರು ಬೇಕಾದರೂ ಹೇಳ್ಬೋದು. ಯಾಕಂತೇಳಿದರೆ ನೋಡಿದಾಗ ಗೊತ್ತಾಗುತ್ತೆ. ಚಿತ್ರ ಒಳ್ಳೆಯ ಪ್ರದರ್ಶನವನ್ನು ಕಾಣಲಿ. ಕನ್ನಡದ ಸಿನಿಮಾಗಳು ಭಾರತದಷ್ಟೇ ಅಲ್ಲದೆ ಪ್ರಪಂಚಕ್ಕೆ ಪ್ರದರ್ಶನವಾಗಲಿ, ಸಿನಿಮಾಕ್ಕೆ ಒಳ್ಳೆಯ ಪ್ರೇಕ್ಷಕರ ಪ್ರೋತ್ಸಾಹ ಸಿಗಲಿ, ಚಿತ್ರ ಸಕ್ಸಸ್ ಆಗಲಿ ಅಂತ ನಮ್ಮ ಕಡೆಯಿಂದ ಶುಭ ಹಾರೈಸ್ತಾ ಇದ್ದೀವಿ. All the best to Martin feature film. ಇದು 13 ಭಾಷೆಯಲ್ಲಿ ಬಿಡುಗಡೆ ಆಗ್ತಾ ಇರೋದು ಒಂದು ದಾಖಲೆ ಅಂತ ಅನ್ನಿಸ್ತಾ ಇದೆ. All the best to movie. Thank.